ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ ಗೈಸ್. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು Orion Mall, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ವ್ಲಾಗ್ ಮಂತ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟ್. ಏನು ಅಂದರೆ ನಾನೊಂದು ಕೆಲವೊಂದು ಅಂದರೆ ಒಂದು ಸ್ಕ್ರೀನಲ್ಲಿ ತೋರಿಸ್ತೀನಿ ಅವ್ರಿಗೆ, ಪಬ್ಲಿಕ್ಕಿಗೆ. ಅದರಲ್ಲಿ ನಾನು 5 ಆಪ್ಷನ್ ಕೊಟ್ಟಿದ್ದೀನಿ. ಒಂದು ಆ್ಯಕ್ಟರು, ಇನ್ನೊಂದು ಡೈರೆಕ್ಟರು, ಇನ್ನೊಂದು ಬಂದು ಬಿಸ್ನೆಸ್ ಮ್ಯಾನ್, ಇನ್ನೊಂದು ಯೂಟ್ಯೂಬರು ಆ್ಯಂಡ್ ಇನ್ನೊಂದು ಬಂದು ಡ್ರಾಯಿಂಗ್ ಆರ್ಟಿಸ್ಟು. ಇಷ್ಟು ಆಪ್ಷನ್ ಕೊಡ್ತೀನಿ. ಸೊ ಅದಕ್ಕೆ ಈಗ ಪ್ರತಿಯೊಬ್ಬರ ಹತ್ರ ಹೋಗಿ ಈ ಒಂದು 5 ಆಪ್ಷನ್ ತೋರಿಸಿ ಅವರು ನನ್ನನ್ನು ನೋಡ್ಬಿಟ್ಟು ಏನು ಆಗ್ಬೋದು ಅಂತ ಅವರು ಗೆಸ್ ಮಾಡಿ ಹೇಳಬೇಕು. ಸೊ ಇವತ್ತಿನ ಬ್ಲಾಗ್ ಅದೇ ಯೂನಿಕ್ ಆಗಿ ಯಾರು ಮಾಡಿಲ್ಲ. ನನ್ನ ಫ್ಯೂಚರ್ನ ಬೇರೆಯವರು ಏನು ಹೇಳ್ಬೋದು ಅನ್ನೋದು ಒಂದೇ ಟಾಪಿಕ್ಕು.
ಮಾತೇ ಇಲ್ಲ.
ಸೊ Orion Mall ಇಲ್ಲೇ ಇದೆ, ಇಲ್ಲೇ ಬಂದಿದ್ದೀನಿ. ಇದೇ ಫಸ್ಟ್ ಟೈಮು ನಾನು ಈ ಕಡೆ ಇಲ್ಲೆಲ್ಲ ಬಂದು ಈ ಥರ ಎಲ್ಲ ಕೇಳೋ ಕ್ವಶನ್ಸ್ ಎಲ್ಲ ಕೇಳೋಣ ಅಂತ ಬಂದಿರೋ ಇದೇ ಫಸ್ಟ್ ಟೈಮು. ಸ್ವಲ್ಪ ನರ್ವಸ್ನೆಸ್ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ. ನನಗೋಸ್ಕರ ನಿಮಗೋಸ್ಕರ ಆದರೂ ಮಾಡಲೇಬೇಕು. ಸೊ ನನ್ನ ಜೊತೆಗೆ ಇವತ್ತು ಸುರೇಶ್ ಇದ್ದಾನೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಐಡಿಯಾಸ್ ಹುಡುಕಿ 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 ಕೊನೆಗೆ ಈ ಥರ ಎಲ್ಲ ಐಡಿಯಾಸ್ ಎಲ್ಲ ಏನೋ ಅಂದ್ಕೊಂಡು ಮಾಡಿದ್ವಿ. ಈಗ let's go. ಈಗ ಯಾರು ಮಾತಾಡ್ತಾರೆ, ಯಾರು ಮಾತಾಡಲ್ಲ, ಯಾರ ಹತ್ರ ಕೇಳಬೇಕು, ಯಾರ ಹತ್ರ ಕೇಳಬಾರ್ದು, ಹೆಂಗ್ ಕೇಳಬೇಕು, ಯಾವ ಥರ ಯಾವ ರೀತಿ ಕೇಳಬಾರ್ದು
ಕರಿನ ಕರಿನೇ ಅಂತಾರೆ, ಬಿಳಿನ ಬಿಳಿನೇ ಅಂತಾರೆ. ಕರ್ಗಿರೋದ್ರಲ್ಲಿ ಬೆಳಗಿರೋದನ್ನ, ಬೆಳಗಿರೋದ್ರಲ್ಲಿ ಕರ್ಗಿರೋದನ್ನ ಯಾರು ನೋಡಕ್ ಹೋಗಲ್ಲ ಸರ್.
ಏನು ಗೊತ್ತಿಲ್ಲ. First experience is the best experience ಅಂತ ಹೇಳ್ತಾರೆ. ನೋಡೋಣ ಬನ್ನಿ, ಹೋಗಿ ಪ್ರತಿಯೊಬ್ಬರ ಹತ್ರ ಹೋಗಿ ಕೇಳೋಣ. ಫಸ್ಟ್ kannada ಬರುತ್ತಾ ಅಂತ ಕೇಳ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ. Let's go, ಬನ್ನಿ ಹೋಗೋಣ. ಹೆಸರು?
ಶಂಕರ್ ಅಂತ.
ನಿಮ್ಮದು?
ನನ್ನ ಹೆಸರು ಮುತ್ತುರಾಜ್ ಅಂತ. ಮುತ್ತುರಾಜ್.
ಮುತ್ತುರಾಜ್, ಓಕೆ. ಈಗ ನಾನು ಒಂದು ಕ್ವಶನ್ ಕೇಳ್ತೀನಿ. ಜಸ್ಟ್ ಏನಂದ್ರೆ, ಈಗ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಷ್ಟರಲ್ಲಿ ಒಂದಿರೋದು actor, director, YouTuber, business man, artist. ಒಬ್ರೊಬ್ರೆ ಈಗ ನನ್ನನ್ನು ನೋಡಿ ನಿಮಗೆ ಏನು ಅನ್ಸತ್ತೆ, ಏನು ಆಗ್ಬೋದು ಅನ್ಸತ್ತೆ ಅದನ್ನ ಹೇಳಿ.
ನಿಮ್ ನೋಡಿದ್ರೆ ಯೂಟ್ಯೂಬರ್ ಆಗೋದು.
ಯೂಟ್ಯೂಬರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ಯೂಟ್ಯೂಬರ್.
ಯೂಟ್ಯೂಬರಾ?
Same bro, YouTuber.
YouTuber, okay. ನೀವು ಯೂಟ್ಯೂಬ್ ಯೂಸ್ ಮಾಡ್ತೀರಾ? ಒಂಚೂರು ಸಪೋರ್ಟ್ ಮಾಡ್ತೀರಾ? ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್
ಮಾಡಿಬಿಡಿ.
ಆಹಾ,
ಹೇಳಿ ಬ್ರೋ, ಏನು ಮಾಡ್ತೀವಿ ಅಂತ. ಚಾನಲ್ ನೇಮ್?
kiccha bhuvan ಅಂತ. ಎಲ್ಲಿಂದ ನೀವು ಇರೋದು?
ಧಾರವಾಡ ಬ್ರೋ.
ಧಾರವಾಡ. ನಿಮ್ಮದು ಸೇಮಾ ಅಲ್ವಾ?
kiccha bhuvan.
ಹಾಂ, ಇದೆ. Thank you. ಹಾಗೆ ಬ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ. ನಿಮ್ಮ ಸರೌಂಡಿಂಗಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರೇ ಇದ್ರು ಕೂಡ ಒಂಚೂರು ಹೇಳಿ ನನಗೆ ಸಪೋರ್ಟ್ ಮಾಡಿಸಿ.
ಸರಿ ಬ್ರೋ.
ಹಾಂ, ಇದೆ ಬ್ರೋ. ಸೊ ನಿಮ್ಮ ಪ್ರಕಾರ ಯೂಟ್ಯೂಬರ್ ಯೂಟ್ಯೂಬರ್ ಅಲ್ವಾ?
ಹಾಂ bro.
Okay, thank you bro, thanks.
ನೀವೇನು ಮಾಡ್ತೀರಾ?
ನಾನು ಆ್ಯಕ್ಚುಲಿ BCom ಮಾಡ್ತಾ ಇದ್ದೀನಿ. ಇದ್ದೀರಾ?
Same bro, BCom.
BCom? ಎಷ್ಟನೇ year?
BCom already ಮುಗಿಸಿದ್ವಿ.
ಕಂಪ್ಲೀಟ್ ಆಯ್ತಾ? ಓಕೆ ಓಕೆ ಗೈಸ್, ಇವಾಗ ನನಗೆ ನಿಮ್ಮ ಹೆಸರು ಹೇಳ್ತಾ ಹೋಗ್ಬಿಡಿ.
ಪ್ರಮೋದ್.
ಪ್ರಮೋದ್.
ಮಣಿಕಂಠ.
ಮಣಿಕಂಠ.
ನಂದೀಶ್.
ನಂದೀಶ್.
ಚರಣ್.
ಚರಣ್.
ನವೀನ್.
ನವೀನ್. ಇಷ್ಟು ಜನ ಸಿಕ್ಕಿದ್ದಾರೆ. ಅವರು ಮೆಟ್ರೋ ಎಲ್ಲಿ ಅಂತ ಕೇಳಿದ್ರು, ಆ ಕಡೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹೇಳ್ಕೊಂಡಿದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಈಗ ಜಸ್ಟ್ ಏನಿಲ್ಲ, ನಾನೊಂದು ಫೋಟೋ ತೋರಿಸ್ತೀನಿ, ಆಪ್ಷನ್ಸ್ ತೋರಿಸ್ತೀನಿ, ಅದಲ್ಲೇ ಆನ್ಸರ್ ಇದೆ. ಅದರಲ್ಲಿ ನೀವು ಯಾವ್ದು ಕರೆಕ್ಟ್ ಆನ್ಸರ್ ಅಂತ ಹೇಳಬೇಕು. ಈಗ ಇದರಲ್ಲಿ actor, director, YouTuber, business man, artist. ನನ್ನನ್ನು ನೋಡಿದ್ರೆ ನಿಮಗೆ ಏನಾಗ್ಬೋದು ಅನ್ಸತ್ತೆ? ಒಬ್ರೊಬ್ರೇ ಹೇಳ್ತಾ ಹೋಗಿ, ಅಂದ್ರೆ ಆನೆಸ್ಟಾಗಿ ಹೇಳಿ.
ಯೂಟ್ಯೂಬರ್.
ಯೂಟ್ಯೂಬರ್. ಒಂದು ನಿಮಿಷ, ಆನೆಸ್ಟಾಗಿ ಹೇಳಿ ನೀವು.
ಯೂಟ್ಯೂಬರ್.
YouTuber.
Artist.
Artist.
ತೋರಿಸಿ ನಾನು ಡೈರೆಕ್ಟರ್ ಆಗ್ಬೋದ?
Direct, okay.
YouTuber ಆಗ್ಬೋದು.
ಯೂಟ್ಯೂಬರು.
ಯೂಟ್ಯೂಬರ್.
ಯೂಟ್ಯೂಬರಾ? ಸರಿ, ನಿಮ್ಮ ಫೋನ್ಸ್ ಇದೆಯಾ?
ಅವನ ಹತ್ರ ಒಂದೇ.
ಯೂಟ್ಯೂಬ್ಗೆ ಹೋಗ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸಾಕು. ಹಾಂ, ಮಿಸ್ ಮಾಡ್ದಿರಾ. ಹಂಗೆ ಇನ್ಸ್ಟಾಗ್ರಾಮಲ್ಲೂ ನನಗೆ ಸಪೋರ್ಟ್ ಮಾಡಿ. ನೇಮು ಸೈಕಾಟಿಸ್ಟ್ ಅಂತ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಬಂದು kiccha bhuvan ಅಂತ. ಹಾಂ, ಮಿಸ್ ಮಾಡ್ತೀರಾ. ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳಿ. Thank you time ಕೊಟ್ಟಿದ್ದಕ್ಕೆ ನನಗೆ. Thank you, thank you, thank you, thank you. Okay, ಮತ್ತೆ ಸಿಗೋಣ. Thank you, bye. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತ.
ರಾಧಾ ಅಂತ. ಈಗ ನಾನು ನಿಮಗೆ ಆಪ್ಷನ್ಸ್ ತೋರಿಸ್ತೀನಿ. ಆಲ್ರೆಡಿ ನೀವು ಗೆಸ್ ಮಾಡಿದ್ದೀರಾ, ಬಟ್ ಇವಾಗ ನಿಮ್ಮ ಪರ್ಮಿಷನ್ ಕೇಳಿ ರೆಕಾರ್ಡ್ ಮಾಡ್ತಾ ಇದ್ದ. ಇವಾಗ actor, director, YouTuber, business man, artist. ನನ್ನನ್ನು ನೋಡಿದ್ರೆ ನಿಮಗೆ ಏನಾಗ್ಬೋದು ಅಂತ ಅನ್ಸತ್ತೆ?
ನೀವು ಆಲೇ ಕಿಚನ್ ಹೆಸರು ಇಟ್ಕೊಂಡ್ಬಿಟ್ಟಿರೋದ್ರಿಂದ ನೀವು ಕಿಚನ್ ಫಾಲೋ ಮಾಡ್ತೀರಾ ಅಂತ ಆಯ್ತು.
Okay.
Director cum actor.
ಕಿಚ್ಚೇರಿಸೋ ಹುಚ್ಚೆಬ್ಬಿಸೋ ಇನಿಗಂಡೆದೆ ನಿನ್ ಮುಂದಿದೆ. Get out or get down, ಇದು ನಾನಾಡಿ.
ಕರೆಕ್ಟಾಗಿ ಹೇಳಿದ್ದೀರಾ. ಸೊ ನನಗೋಸ್ಕರ ಟೈಮ್ ಮಾಡಿ 2 ನಿಮಿಷ ನಿಂತಿದ್ದಕ್ಕೆ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ. ಗೈಸ್, ಈಗ ಸ್ವಲ್ಪ ಭಯದಿಂದ ಕೇಳಿ ಒಪ್ಸ್ಕೊಂಡಿದ್ದೀನಿ. ಅಕ್ಕ, ನಿಮ್ಮ ಹೆಸರು?
ಅನ್ವಿತಾ.
ಅನ್ವಿತಾ. ಅಕ್ಕ?
ನಂದಿತಾ.
ಹಾಂ, ನಂದಿತಾ, Himashree.
ನಂದಿತಾ. Hemashree.
Okay, just ನಾನು ಹೇಳ್ದಂಗೆ ನಿಮಗೆ ಒಂದು ಫೋಟೋ ತೋರಿಸ್ತೀನಿ. ಈ ಫೋಟೋದಲ್ಲೇ ಆನ್ಸರು ಇದೆ, ಕ್ವಶನು ಇಲ್ಲೇ ಇದೆ. ಜಸ್ಟ್ ನೀವು ಗೆಸ್ ಮಾಡಬೇಕು. ಒಬ್ರೊಬ್ರಾಗೆ ಬರ್ತೀನಿ. Artist, director, actor, YouTuber, business man. ಇಷ್ಟರಲ್ಲಿ ನನ್ನನ್ನು ನೋಡಿದ್ರೆ ನಿಮಗೆ ಏನು ಆಗ್ಬೋದು ಅನ್ಸುತ್ತೆ? ಅದೇ ಯೂಟ್ಯೂಬರಾ?
YouTuber.
ಅಕ್ಕ, ನಿಮ್ಮದು?
Director. Director.
ಡೈರೆಕ್ಟರಾ? Okay.
Business man.
Business man. Okay okay. ಹಾಗೆ ನನ್ನ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thank you so much ನನಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸಿಂದ ನನ್ನ ಭಯ ಕೇಳೋದಕ್ಕೆ, ನಿಂತ್ಕೊಂಡು ಮಾತಾಡಿದ್ದಕ್ಕೆ thank you so much. YouTuber,
Director.
director, business man. Okay, thank you ಅಕ್ಕ, thank you, thank you so much.
What was yours? Cut it.
ಒಂದು ಗ್ಯಾಂಗ್ ಸಿಕ್ಕಿದ್ದಾರೆ. ಬ್ರೋ, ನಿಮ್ಮ ಹೆಸರು?
ನಾನು ಫಾದ್ ಅಂತ.
ಓಕೆ.
ಚಿನ್ಮಯ್.
ಚಿನ್ಮಯ್, ಚೇತನ್, ಮನೀಶ್, ಭರತ್.
ಚೇತನ್. ಮನೀಶ್ ಅಂತ. ಭರತ್.
ಓಕೆ, ಈಗ ಸಿಂಪಲ್ ಆಗಿ ನಾನು ನಿಮ್ಗೆ ಹೇಳ್ದಂಗೆ ಒಂದು ಫೋಟೋ ತೋರಿಸ್ತೀನಿ, ಒಬ್ರೊಬ್ರಿಗೆ ತೋರಿಸ್ಕೊಂಬರ್ತೀನಿ. ಇವಾಗ ಆನ್ಸರ್ ಮಾಡಲೇಬೇಕಾಗತ್ತೆ. Actor, director, YouTuber, business man, artist. ನನ್ನನ್ನು ನೋಡಿದ್ರೆ ನಿಮಗೆ ಪ್ರಕಾರ ಏನಾಗ್ಬೋದು ಅನ್ಸತ್ತೆ? ಜಸ್ಟ್ ಅದೊಂದು ಗೆಸ್ ಮಾಡಿ ನಂಗೆ ಹೇಳಿ.
ಯೂಟ್ಯೂಬರ್.
ಯೂಟ್ಯೂಬರಾ ನಿಮ್ಮ ಪ್ರಕಾರ?
ಆರ್ಟಿಸ್ಟ್.
ಆರ್ಟಿಸ್ಟು. ನಿಮ್ಮ ಪ್ರಕಾರ?
ಡೈರೆಕ್ಟರ್.
ಡೈರೆಕ್ಟರ್. ಯೂಟ್ಯೂಬರ? ಯೂಟ್ಯೂಬರಾ? ಓಕೆ. ನಿಮ್ಮ ಫೋನ್ಸ್ ನಿಮ್ಮ ಹತ್ರ ಇದೆಯಾ? ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸಾಕು. ಅದಕ್ಕಿಂತ ದೊಡ್ಡ ನನಗೇನಿಲ್ಲ. ಜಸ್ಟ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಷ್ಟೇ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
kiccha bhuvan ಅಂತ ಎಲ್ಲ ಇದೆ. So thank you so much ನಿಮ್ಮ ಟೈಮ್ ನನಗೆ ಕೊಟ್ಟಿದ್ದಕ್ಕೆ. Thank you, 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 thank you. Guys, ಮತ್ತೆ ಇಬ್ಬರು ಸಿಕ್ಕಿದ್ದಾರೆ.
ಲಿಖಿತ.
ಲಿಖಿತ.
ओह यार, यार ये कितनी औसम है यार।
ವರ್ಷ.
ಓಕೆ, ಈಗ ನಾನು ಹೇಳ್ದಂಗೆ ಆಪ್ಷನ್ಸ್ ನಿಮಗೆ ಆಲ್ರೆಡಿ ತೋರಿಸ್ದೆ. Actor, director, YouTuber, business man, artist. ಈಗ ಒಬ್ರೊಬ್ಬರಾಗಿ ಹೇಳಿ ನಿಮ್ಮ ಅನಿಸಿಕೆ, ಅಂದರೆ ನಾನು ಏನು ಆಗ್ಬೋದು ಅನ್ನೋದು ನಿಮ್ಮ ನೋಡಿದಾಗ ಒಂದು ಫೀಲ್ ಬರುತ್ತಲ್ಲ, ಸೊ ನಿಮಗೆ ಪ್ರಕಾರ?
YouTuber.
YouTuber. Okay.
Director.
Director.
ओह यार।
Okay.
ನಮಗೆಲ್ಲ ಗೊತ್ತಾಗೋಯ್ತು.
ಇವರು ನನ್ನ ಚಾನಲ್ಗೆ
ಉಗಿರಿ ಕ್ಯಾಕರ್ಸಿ ಅಲ್ಲಿಗೆ ಕೆರ ಕಿತ್ತೋಗಂಗ್ ಹೊಡೀರಿ.
ಇವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರು, ಇವ್ರು ಮಾಡ್ತಾರಂತೆ. So thank you so much ನನಗೋಸ್ಕರ ಒಂದು ನಿಮಿಷ ನಿಂತ್ಕೊಂಡು ಮಾತಾಡೋದಕ್ಕೆ. Thank you.
ಇದು ಆಕ್ಚುಲಿ ಚೆನ್ನಾಗಿರೋದು.
Thank you.
ನಿಮ್ಮ ಹೆಸರು?
ಹೆಸರು?
ಆದಿಲ್.
ಆ?
ಆದಿಲ್, ಆದಿಲ್.
ಆದಿಲ್, ಓಕೆ.
ಯೂನುಸ್.
ಹಾ?
ಯೂನುಸ್.
ಯೂನಸ್.
ಶಹಾದ್.
ಸಹದ್.
ಅನೀಶ್.
ಅನೀಶ್, ಓಕೆ. ಈಗ ನಾನು ಹೇಳ್ದಂಗೆ ಒಂದು ಫೋಟೋ ತೋರಿಸ್ತೀನಿ, ಅದೇ ಕ್ವಶನು ಅದೇ ಆನ್ಸರು, ಬಟ್ ಆಪ್ಷನ್ಸ್ ಇದೆ, ಯಾವುದು ಅಂತ ಗೆಸ್ ಮಾಡಬೇಕು. Actor, director, YouTuber, business man, artist. ನನ್ನನ್ನು ನೋಡಿದ್ರೆ ಏನಾಗ್ಬೋದು ಅನ್ಸತ್ತೆ ಅಂತ ನೀವು ಗೆಸ್ ಮಾಡಿ ಆನ್ಸರ್ ಹೇಳ್ಬೇಕು. ಈಗ ನಿಮ್ಮಿಂದ ಸ್ಟಾರ್ಟ್ ಮಾಡ್ತೀನಿ. ಇಷ್ಟರಲ್ಲಿ ನಾನು ಏನಾಗ್ಬೋದು?
ಯೂಟ್ಯೂಬರ್.
ಯೂಟ್ಯೂಬರ್ ಅಲ್ಲ, ಒಬ್ರೊಬ್ರೇ ಬರ್ಬೇಕು. ಯೂಟ್ಯೂಬರ್. ಯೂಟ್ಯೂಬರಾ? YouTuber. YouTuber.
YouTuber.
YouTuber.
Actor.
Actor. Okay, thank you so much. Phones ಇದೆಯಾ?
ಫೋನ?
ಹಾಂ, ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಸಪೋರ್ಟ್ ಮಾಡಿ ಸಾಕು ನನಗೆ.
Okay.
Thank you, thank you so much.
ನೀವು ಎಲ್ಲಿ?
ಇಲ್ಲ, ನಾನು ಆ್ಯಕ್ಚುಲಿ ಯಲಹಂಕರ.
ನಮ್ದು ಯಾವಾಗ ಬರುತ್ತೆ ವಿಡಿಯೋ?
ಅಪ್ಡೇಟ್ ಬರುತ್ತಲ್ಲ ನೋಡಿ.
ಓಕೆ, ನಾನು ನೋಡಿ.
Thank you, thank you, thank you. Guys, ಮತ್ತೆ ಇಬ್ರು ಸಿಕ್ಕಿದ್ದಾರೆ. ನಿಮ್ಮ ಹೆಸರು?
ಮೇಘ ಅಂತ.
ಮೇಘ.
ಐಶ್ವರ್ಯ.
ಐಶ್ವರ್ಯ. ನಿಧಾನಕ್ಕೆ ಯಾಕೆ ಮಾತಾಡ್ತೀರಿ? ಸ್ವಲ್ಪ ಜೋರ ಮಾತಾಡಿ.
ನಿಮ್ಗೆ ಯಾಕೆ ಬೇಕದು?
ಯಾಕೆ ನನ್ನ ಹತ್ರ ಮೈಕ್ ಇಲ್ಲ. ಸೊ ಈಗ ನಾನು ಹೇಳ್ದಂಗೆ ಆಪ್ಷನ್ ಇಲ್ಲೇ ಇದೆ, ಆನ್ಸರು ಇಲ್ಲೇ ಇದೆ, ಕ್ವಶನು ಇಲ್ಲೇ ಇದೆ. Actor, director, YouTuber, business man, artist. ನನ್ನನ್ನು ನೋಡಿದ್ರೆ ನಿಮಗೆ ಏನು ಅನ್ಸತ್ತೆ? ಒಬ್ರೊಬ್ರಾಗೆ ನನ್ನನ್ನು ನೋಡಿದ್ರೆ ಇಷ್ಟು ಆಪ್ಷನಲ್ಲಿ ಒಂದು ಆನ್ಸರ್ ಇದೆ, ಏನಾಗ್ಬೋದು ನಾನು?
ನೀವಾ ಯೂಟ್ಯೂಬರ್ ಆಗಿದ್ದೀರಲ್ಲ?
ಅಲ್ಲ, ಯೂಟ್ಯೂಬರ್ ಆಗಿದ್ದೀನಿ, ಬಟ್ ನಿಮ್ಗೆ ಏನು ಅನ್ಸತ್ತೆ ಇಷ್ಟು ಆಪ್ಷನಲ್ಲಿ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಆಕ್ಟರ್.
ಆಕ್ಟರ್.
ಯೂಟ್ಯೂಬರ್.
ಯೂಟ್ಯೂಬರಾ? ಫೋನ್ ಇದೆಯಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿಬಿಡಿ ಸಾಕು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Thank you. ನೀವು ಮಾಡಿಬಿಡಿ, ಮಿಸ್ ಮಾಡಿದೆ. Thank you.
Thank you.
Guys, ಮತ್ತೆ ಇಬ್ಬರು ಸಿಕ್ಕಿದ್ದಾರೆ. ನಿಮ್ಮ ಹೆಸರು?
ಸಿಂಚನ ಅಂತ.
ಸಿಂಚನ.
ಅದಿತಿ.
ಅದಿತಿ, ಓಕೆ. ನಾನು ಹೇಳ್ದಂಗೆ ಆನ್ಸರು ಅಲ್ಲೇ ಇರುತ್ತೆ, ಕ್ವಶನು ಅಲ್ಲೇ ಇರುತ್ತೆ. ಜಸ್ಟ್ ನೀವು ಆನ್ಸರ್ನ ಗೆಸ್ ಮಾಡಬೇಕು. ಏನು ಅಂದರೆ, ಈಗ 5 ಆಪ್ಷನ್ಸ್ ಇದೆ. ಇದರಲ್ಲಿ actor, director, YouTuber, business man, artist. Line by line ಬರ್ತೀನಿ. ಈಗ ನಿಮ್ಮ ಮೈಂಡ್ ಆಫ್ ಥಾಟಲ್ಲಿ ನನ್ನನ್ನು ನೋಡಿದ್ರೆ ಇಷ್ಟರಲ್ಲಿ ನಾನು ಏನಾಗ್ಬೋದು?
Maybe YouTuber.
YouTuber. ನಿಮ್ಮ ಪ್ರಕಾರ?
ಆಕ್ಟರ್ ಇಲ್ಲ ಆರ್ಟಿಸ್ಟ್.
ಆಕ್ಟರ್ ಇಲ್ಲ ಆರ್ಟಿಸ್ಟ್. ಅಂದ್ರೆ ಒಂದು ಹೇಳ್ಬೇಕು ಅಂದ್ರೆ?
ಒಂದ್ ಹೇಳ್ಬೇಕಂದ್ರೆ I guess you have the potential to be actor.
Actor.
Actually ನಾನೊಂಥರ 3D picture ಇದ್ದಂಗೆ ಮ್ಯಾಮ್. ನೀವು ಬರೀ ಗಣ್ಣಲ್ಲಿ ಎಲ್ಲೇ ನಿಂತ್ಕೊಂಡು ನೋಡಿದ್ರು ನಾವ್ ಏನು ಅಂತ ಗೊತ್ತಾಗಲ್ಲ. ಓ ನೋಡೋ ರೀತಿ ನೋಡಿದ್ರೆ ಮಾತ್ರ ಕಟೋಟಿಗೆ ಒಂದು ಕ್ಲಾರಿಟಿ ಸಿಗುತ್ತೆ.
Thank you so much, it means a lot. And ನಿಮ್ಮ ಫೋನ್ಸಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ವಿ.
I don't have a
Okay, thank you, thank you so much guys. ಅಲ್ಲಿಂದ Orion Mall ಎಲ್ಲ ಕ್ವಶನ್ಸು ಕೇಳಿದ್ದೆಲ್ಲ ಮುಗಿಸ್ಕೊಂಡು ಈಗ ಬೇರೆ ಕಡೆ ಎಲ್ಲೋ ಬಂದಿದ್ದೀವಿ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ. ಆ್ಯಂಡ್ ಯಾರ್ಯಾರು ನನಗೆ ನಿಂತು ಟೈಮ್ ಕೊಟ್ಟು ನನಗೆ ಕೇಳಿ ಕ್ವಶನ್ಗೆ ಆನ್ಸರ್ ಮಾಡಿದ್ರು, ಪ್ರತಿಯೊಬ್ಬರಿಗೂ thank you so much. And ಯಾರ್ಯಾರು ಹೊಸಬ್ರು ನೋಡ್ತಾ ಇರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿಲ್ಲ ಅಂದರೆ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವ್ರಿಗೂ thank you so much. ಯಾರ್ಯಾರು ನನ್ನ ಸಿಕ್ಕಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಅವ್ರು ಬಂದು ನನ್ನ ಇನ್ಸ್ಟಾ ಅಕೌಂಟು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ಬಂದು ನನಗೆ ರಿಕ್ವೆಸ್ಟ್ ಕಳಿಸಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಏನು ಮಾಡ್ತಾ ಇದ್ದೀನಿ, ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. So in the next vlog. ಯಾರ್ಯಾರು ನನಗೆ ಸಿಕ್ಕಿದ್ರು ರಿಕ್ವೆಸ್ಟ್ ಕಳ್ಸೋದು ಮರಿಬೇಡಿ. And see you again in some other vlogs. ಮತ್ತೆ ಯಾವಾಗಾರ ಮಾಡೋಣ ವ್ಲಾಗ್ಸು. ಯಾರ್ಯಾರು ಕಂಫರ್ಟಬಲ್ ಆಗಿದ್ದರು, ಇವಾಗ ಯಾರ್ಯಾರು ನನ್ನ ಕ್ವಶನ್ಗೆ ಆನ್ಸರ್ ಮಾಡಿದ್ರು ಅವರು ಮತ್ತೆ ಸಿಕ್ಕಿ ಯಾವಾಗಾರ ಬೇರೆ ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡೋಣ. ಆ್ಯಂಡ್ ರಿಕ್ವೆಸ್ಟ್ ಕಳ್ಸೋದು ಮರಿಬೇಡಿ. ಹಾಗೆ ನಾನು ಫಾಲೋ ಮಾಡೋದು ನಾನು ಮರೆಯಲ್ಲ. So see in the next vlog. Take care, bye bye. High, ಇಲ್ಲಿ ಇಲ್ಲಿ, ಬಾಯ್ ಬಾಯ್
ಓಟ್ ಬತ್ತೀಯಾ? Tata.
Bye guys.
I like it, I like it, I like it.
All I wanna say is that my love is gonna make your day.